ಹಾಯ್ ಎಲ್ಲರಿಗೂ ನಮಸ್ಕಾರ, Maruthi Real Estate ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋ ಪ್ರಾಪರ್ಟಿ ನೀವು ಲೊಕೇಶನ್ ವೈಸ್ ಆಗಲಿ, ಕನೆಕ್ಟಿವಿಟಿಯಲ್ಲಾಗಲಿ, ಕನ್ಸ್ಟ್ರಕ್ಷನಲ್ಲಾಗಲಿ, ಆಮೇಲೆ ಸೈಟ್ ಫೇಸಿಂಗಲ್ಲಾಗಲಿ ಯಾವುದರಲ್ಲೂ ಮೈನಸ್ ಪಾಯಿಂಟ್ ಇಲ್ಲದೇ ಇರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊ ಮುನ್ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಪೇಜಸ್ ಇರ್ತವೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. Maruthi Real Estate ಅಂತಲೇ ಇರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಮೆಷರ್ಮೆಂಟ್ ಬಂದ್ಬಿಟ್ಟು ಹದಿನೆಂಟಕ್ಕೆ ಮೂವತ್ತೊಂಬತ್ತು measurement eighteen into thirty nine total almost ನಿಮಗೆ ಸೆವೆನ್ ಜೀರೋ ತ್ರೀ ಅಂದರೆ ಏಳ್ನೂರ ಮೂರು ಅಡಿ ಬರ್ಬೋದು. ಲೊಕೇಶನ್ ತುಂಬ ಚೆನ್ನಾಗಿದೆ. ಲೊಕೇಶನ್ ಬಂದ್ಬಿಟ್ಟು Karivobanahalli. ಇದರ property location Karivobanahalli, north west corner property ಆಗಿರುತ್ತೆ. ನಾರ್ತ್ಗೆ ತರ್ಟಿ ನೈನು ಮೆಷರ್ಮೆಂಟು, ವೆಸ್ಟ್ಗೆ ಏಯ್ಟೀನ್ ಮೆಷರ್ಮೆಂಟು. ಕಾರ್ನರ್ ಪ್ರಾಪರ್ಟಿ ಆಗಿರೋದ್ರಿಂದ ನಿಮಗೆ ಒಳ್ಳೆ ಲುಕ್ಕು ಕೂಡ, ಪ್ರಾಪರ್ಟಿ ಒಳ್ಳೆ ಲುಕ್ಕಿದೆ, ತುಂಬ ಚೆನ್ನಾಗಿದೆ. Construction wise, location wise, connectivity wise, area wise ಎಲ್ಲ ಅತ್ಯುತ್ತಮ ಅತ್ಯುತ್ತಮ ಅಂತಲೇ ಹೇಳ್ಬೋದು. ನೋಡಿ, ನಾನು ಎಲ್ಲ ಆ್ಯಂಗಲಿಂದನೂ ತೋರಿಸ್ತಾ ಇದ್ದೀನಿ ಪ್ರಾಪರ್ಟಿನ. ಈ ಒಂದು ಪ್ರಾಪರ್ಟಿಯಲ್ಲಿ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು ಜೊತೆಗೆ ಒಂದು ಶಾಪ್ನ ಪ್ರೊವೈಡ್ ಮಾಡಿದ್ದಾರೆ. ಸೆಮಿ ಕಮರ್ಷಿಯಲ್ ಅಂತಲೇ ಹೇಳ್ಬೋದು. ಬಿ ಖಾತಾ ಪ್ರಾಪರ್ಟಿ ಆಗಿರುತ್ತೆ. E swathu ಕೂಡ ರೆಡಿ ಇರುತ್ತೆ. Kaveri ಜೊತೆಗೆ C M C ಎರಡು ವಾಟರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ಈ ಒಂದು ಏರಿಯಾದಲ್ಲೂ ಕೂಡ, ಜೊತೆಗೆ ಪ್ರಾಪರ್ಟಿಯಲ್ಲೂ ಕೂಡ. ಇನ್ನು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆದರೆ ಡೂಪ್ಲೆಕ್ಸ್ ನಿಮಗೆ ಮೂರು ಬೆಡ್ರೂಮ್ನ ಡೂಪ್ಲೆಕ್ಸ್ ಈ ಒಂದು ಪ್ರಾಪರ್ಟಿಯಲ್ಲಿ ಅವೈಲೇಬಲ್ ಇರುತ್ತೆ. ಗ್ರೌಂಡಲ್ಲಿ ಪಾರ್ಕಿಂಗು, ಒಂದು ಶಾಪು, ಆಮೇಲೆ ಫಸ್ಟ್ ಫ್ಲೋರಿಂದ first floor, second floor, third floor ನಿಮಗೆ ಮೂರು ಬೆಡ್ರೂಮ್ನ ಡೂಪ್ಲೆಕ್ಸು ಅವೈಲೇಬಲ್ ಇರುತ್ತೆ.
ನಿಮಗೆ ರೈಲಿಂಗ್ಸು, ಸೇಫ್ಟಿ ಗೇಟು ಪ್ರತಿಯೊಂದು ನಿಮಗೆ ಎಸ್ ಎಸ್ ಎಲ್ ಪ್ರೊವೈಡ್ ಮಾಡಿದ್ದಾರೆ, ಗಮನಿಸ್ಬೋದು ನೀವು. ಈ ಒಂದು ಬಿಲ್ಡಿಂಗಲ್ಲಿ ಯಾವುದೇ ರೀತಿಯಲ್ಲೂ ಕಾ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ, ಅಷ್ಟು ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಈಗಲೇ ಹೇಳ್ಬಿಡ್ತೀನಿ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ, ಒಂದು ಕೋಟಿ ನಲವತ್ತೈದು ಲಕ್ಷ ಈ ಪ್ರಾಪರ್ಟಿ ವ್ಯಾಲ್ಯೂ. slightly negotiable ಕೂಡ ಇರುತ್ತೆ. ನೋಡಿ, ಈಗ ಫಸ್ಟ್ ಫ್ಲೋರಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಲಿವಿಂಗ್ ಏರಿಯಾ ಕೊಟ್ಟಿದ್ದಾರೆ, ಕಿಚನ್ ಕೊಟ್ಟಿದ್ದಾರೆ, ದೇವ್ರ ಮನೆ ಪ್ರೊವೈಡ್ ಮಾಡಿದ್ದಾರೆ, ಪ್ಲಸ್ ಒಂದು ಕಾಮನ್ ಬಾತ್ರೂಮ್ ಕೂಡ ಅವೈಲೇಬಲ್ ಇರುತ್ತೆ. Second ಫ್ಲೋರಲ್ಲಿ ಎರಡು ಬೆಡ್ರೂಮು, ಅದ್ರ ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿ ಒಂದು ಬೆಡ್ರೂಮು, ಟೋಟಲ್ ಮೂರು ಬೆಡ್ರೂಮು ಈ ಒಂದು ಡೂಪ್ಲೆಕ್ಸಲ್ಲಿ ಅವೈಲೇಬಲ್ ಇರೋದು. ನೋಡಿ, ಲಿವಿಂಗ್ ಏರಿಯಾ ಹಾಲ್ನ ತೋರಿಸ್ತಾ ಇದ್ದೀನಿ. Fall ceiling, P O P ಎಲ್ಲ ಗಮನಿಸ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನೀವು ನೋಡಿ ಸೋಫಾ ಹಾಕ್ಕೊಂಡ್ರೆ ಏನಿಲ್ಲ ಅಂದ್ರೆ ಒಂದು ಟೆನ್ ಸೀಟರ್ ಸೋಫಾನೇ ಯೂಸ್ ಮಾಡ್ಬೋದು. ನೋಡಿ, ಈಗ ದೇವ್ರ ಮನೆ ತೋರಿಸ್ತಾ ಇದ್ದೀನಿ. Pooja door, main door as usual first teak ವುಡ್ಡಲ್ಲಿ provide ಮಾಡಿದ್ದಾರೆ. ವಾಸ್ಕಲ್ಲು ಡೋರು ಎರಡು ಫಸ್ಟು ಟೀಕ್ ವುಡ್ಡಲ್ಲಿ ಅವೈಲೇಬಲ್ ಇರೋದು. ನೋಡಿ, ಈಗ ಕಿಚನ್ನ ತೋರಿಸ್ತಾ ಇದ್ದೀನಿ. ಕಿಚನ್ನು ಕೂಡ ಸ್ಪೇಷಸ್ ಆಗಿದೆ, ಅಲ್ಲೂ ಫಾಲ್ ಸೀಲಿಂಗ್ ಅವೈಲೇಬಲ್ ಇರುತ್ತೆ. ಬನ್ನಿ ಈಗ Second ಫ್ಲೋರ್ಗೆ ಹೋಗೋಣ. Second ಫ್ಲೋರಲ್ಲಿ ಎರಡು ಬೆಡ್ರೂಮ್, ಮನೆ ಒಳಗಡೆನೂ ಜೊತೆಗೆ ಹೊರಗಡೆ ಎಲ್ಲ ಕಡೆನೂ ರೈಲಿಂಗ್ಸ್ ಬಂದ್ಬಿಟ್ಟು ಎಸ್ ಎಸ್ ರೈಲಿಂಗ್ಸ್ನೇ ಪ್ರೊವೈಡ್ ಮಾಡಿರೋದು. ಇನ್ನು ಸ್ಟೇರ್ ಕೇಸ್ ಮೆಜರ್ಮೆಂಟ್ ಬಂದ್ಬಿಟ್ಟು almost three to four feet available ಇರುತ್ತೆ. ಈಸಿಯಾಗಿ ನೀವು ಓಡಾಡ್ಬೋದು.
ಈ ಒಂದು ಪ್ರಾಪರ್ಟಿಯಿಂದ ಬಸ್ ಸ್ಟಾಪ್ ಆಮೇಲೆ ಹೇಳ್ದಂಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸು. ಇನ್ನು ಮೆಟ್ರೋ ಸ್ಟೇಷನ್ಗೆ ಡಿಸ್ಟೆನ್ಸ್ ನೋಡ್ತೀನಿ ಅಂದರೆ maximum three to four kilometre distance ಆಗ್ಬೋದು ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ. ನಿಮಗೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ತ್ರೀ ಟು ಫೋರ್ ಕಿಲೋಮೀಟರ್ಸ್. ಇನ್ನು bus facility, heavy bus facility ಇದ್ದಾವೆ ನಿಮಗೆ. Every three minutes or five minutes once buses available ಇದ್ದಾವೆ. ಇನ್ನು ಆಟೋ, ಕ್ಯಾಬು ಅವಂತೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತವೆ. ನೋಡಿ, ಈಗ ಫಸ್ಟ್ ಬೆಡ್ರೂಮ್ ಎಂಟ್ರಿ ಆಗಿದ್ದೀನಿ. ವಿತ್ ಕಾಟು ಅವೈಲೇಬಲ್ ಇರುತ್ತೆ, ಅದು ಫ್ಯಾಮಿಲಿ ಕಾಟು ಗಮನಿಸ್ಬೋದು. ಆಲ್ಮೋಸ್ಟ್ ಸೆವೆನ್ ಇಂಟು ಫೈವ್ ಮೆಜರ್ಮೆಂಟಲ್ಲಿ ಕಾಟ್ನ ಪ್ರೊವೈಡ್ ಮಾಡಿರೋದು. ಇದು ಅಟ್ಯಾಚ್ ಬಾತ್ರೂಮು. ಇನ್ನು ಬಾತ್ರೂಮ್ ಫಿನಿಶ್ ಪೆಂಡಿಂಗ್ ಇದೆ ಈ ಒಂದು ಬಿಲ್ಡಿಂಗಲ್ಲಿ. ಜೊತೆಗೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮೂರು ಬೆಡ್ರೂಮ್ಗೂ ನಿಮಗೆ ಬಾಲ್ಕನಿ ಅವೈಲೇಬಲ್ ಇರುತ್ತೆ. ಯಾವುದೇ ಬಿಲ್ಡಿಂಗಲ್ಲಿ ಒಂದು ಬಾಲ್ಕನಿ ಅಂತ ಕೊಟ್ಬಿಟ್ರೆ ಆ ಬಿಲ್ಡಿಂಗ್ನ ಲುಕ್ನೇ ಚೇಂಜ್ ಆಗುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಪ್ರತಿ ಒಂದು ಬೆಡ್ರೂಮ್ಗೂ ನಿಮಗೆ ಬಾಲ್ಕನಿನ ಪ್ರೊವೈಡ್ ಮಾಡಿದ್ದಾರೆ. ಈಗ ಬನ್ನಿ ಸೆಕೆಂಡ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೂ ಕೂಡ ಒಂದು ಅಟ್ಯಾಚ್ ಬಾತ್ರೂಮು. ನಿಮಗೆ ಟೋಟಲ್ ನಾಲ್ಕು ಬಾತ್ರೂಮ್ ಅವೈಲೇಬಲ್ ಇರುತ್ತೆ. ಮೂರು ಬೆಡ್ರೂಮ್ನಲ್ಲೂ ಮೂರು ಅಟ್ಯಾಚ್ ಬಾತ್ರೂಮು, ಜೊತೆಗೆ ಫಸ್ಟ್ ಫ್ಲೋರಲ್ಲಿ ಒಂದು ಕಾಮನ್ ಬಾತ್ರೂಮು ಅವೈಲೇಬಲ್ ಇರುತ್ತೆ. ಏರಿಯಾ Karivobanahalli. Karivobanahalli ಸುತ್ತಮುತ್ತ ಏರಿಯಾಗಳನ್ನ ನೋಡ್ತೀನಿ ಅಂದರೆ ಈ ಕಡೆ ಅಂದ್ರಳ್ಳಿ ಬರುತ್ತೆ, ತಿಗಳೂರುಪಾಳ್ಯ ಬರುತ್ತೆ, ನೆಲಗದನಹಳ್ಳಿ ಬರುತ್ತೆ, ಚಿಕ್ಕ ಬಿದರಕಲ್ಲು, ದೊಡ್ಡ ಬಿದರಕಲ್ಲು, D group employees layout, Magadi road. Magadi ರೋಡ್ಗೆ ಇಲ್ಲಿಂದ ಒಂದು five or five kilometres almost ಇಲ್ಲಿಂದನೇ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಮಾಗಡಿ ರೋಡ್ಗೆ. ಯಾರಾದರೂ ಈ ಕಡೆ ತಾವರೆಕೆರೆ ರೂಟಲ್ಲಿ ಊರುಗಳಿದ್ದರೆ ಆರಾಮ್ಸೆ ಈ ಒಂದು ಪ್ರಾಪರ್ಟಿಯಿಂದ ನೀವು ಜರ್ನಿ ಮಾಡ್ಬೋದು.
ತುಂಬಾ ಅಫಿಷಿಯಲ್ ಲೇಔಟ್ ಆಗಿರೋದ್ರಿಂದ ಫೆಸಿಲಿಟಿಗಳು ತುಂಬ ಚೆನ್ನಾಗಿದ್ದಾವೆ. ನೋಡಿ, ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಸಾರಿ, ಥರ್ಡ್ ಫ್ಲೋರ್ ಇದು. ಥರ್ಡ್ ಫ್ಲೋರಲ್ಲೂ ಕೂಡ ನಿಮಗೆ ಒಂದು ಕಾರ್ಡ್ನ ಪ್ರೊವೈಡ್ ಮಾಡಿದ್ದಾರೆ. ಪ್ಲಸ್ ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಇದೆ. ಏನಾದರೂ ಸಿಸ್ಟಮ್ ವರ್ಕ್ ಅಂತ ವಿಂಡೋ ಸೈಡ್ ಜಾಗ ಪ್ರೊವೈಡ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಅವೈಲೇಬಲ್ ಇರುತ್ತೆ. ಪ್ಲಸ್ ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ನ ನೀವು ಗಮನಿಸ್ಬೋದು. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನು ಸಿಗೋದಿಲ್ಲ. Only private bank, H D F C bank, I C I C bank, Axis bank, ಇನ್ನಿತರ ಫೈನಾನ್ಸ್ ಬ್ಯಾ ಫೈನಾನ್ಸ್ ಇದರಲ್ಲಿ ಲೋನು ಅವೈಲೇಬಲ್ ಇರುತ್ತೆ. Up to eighty to eighty ಪರ್ಸೆಂಟ್ವರೆಗೂ available ಇರುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ರೇಟ್ ಆಫ್ ಇಂಟ್ರೆಸ್ಟು ಡಿಪೆಂಡ್ ಆಗುತ್ತೆ. ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮ್ಮ ಯಾವುದೇ ಪ್ರಾಪರ್ಟಿ ಇದ್ದರೂ ಸೇಲ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ಅದಕ್ಕೂ ಕೂಡ ನನಗೆ ಕಾಲ್ ಮಾಡ್ಬೋದು. ಜೊತೆಗೆ ಲೋನ್ ಈ ಒಂದು ಪ್ರಾಪರ್ಟಿ ಮೇಲೆ ಅಲ್ಲದೆ ಬೇರೆ ಪ್ರಾಪರ್ಟಿ ಮೇಲೆ ಯಾವುದಾದ್ರು ಲೋನ್ ಬೇಕು ಅಂದರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡಿ, ಲೋನ್ನ ನಾನು ಮಾಡಿಸ್ಕೊಡ್ತೀನಿ. ನೀವಲ್ಲದೆ ಇನ್ನೂ ಯಾರಾದರೂ ಪ್ರಾಪರ್ಟಿ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನೀವೇನಾದರೂ ಚಿಕ್ಕ ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂದ್ಕೊಂಡ್ರೆ ನಮಗೆ ಸೂಪರ್ thanks ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನೀವು ಫಿಫ್ಟಿ ರುಪೀಸೋ ಹಂಡ್ರೆಡ್ ರುಪೀಸೋ ಕಾಂಟ್ರಿಬ್ಯೂಷನ್ ಮಾಡ್ಬೋದು. ಜೊತೆಗೆ ಜಾಯ್ನ್ ಆಗೋ ರೂಪದಲ್ಲೂ ಕೂಡ ನಮ್ಮ ಚಾನಲ್ಗೆ ಜಾಯ್ನ್ ಆಗೋ ರೂಪದಲ್ಲೂ ಕೂಡ ನೀವು ಕಾಂಟ್ರಿಬ್ಯೂಷನ್ ಮಾಡ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.